ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ ಒಂದು ಮನೆಯನ್ನು ತಗೊಳ್ಬೇಕು, ಜಾಗವನ್ನು ತಗೊಳ್ಬೇಕು, ಜಮೀನುಗಳನ್ನು ತಗೊಳ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ, ಕನಸಿದ್ದೇ ಇರುತ್ತೆ. ಜೀವನ ಪೂರ್ತಿ ಕಷ್ಟಪಟ್ಟು ಕೂಡಿಟ್ಟ ದುಡ್ಡಲ್ಲಿ ಒಂದು ಜಮೀನು ಜಾಗವನ್ನು ತಗೊಳ್ಬೇಕಂತ ನೀವು ಮುಂದೆ ಬರ್ತೀರ. ಒಂದು ಜಾಗವನ್ನು ಕೂಡ ನೋಡಿದ್ರಿ, ಅದರ ಬೆಲೆ ಹತ್ತನ್ನೆರಡು ಲಕ್ಷ ಇರ್ಬೋದು. ಕೊನೆಗೆ ಫೈನಲ್ ಆಗಿ ಹತ್ತು ಲಕ್ಷಕ್ಕೆ ಬಂದು ನಿಲ್ತು. ಆ ಹತ್ತು ಲಕ್ಷಕ್ಕೆ ನಿಲ್ಲಬೇಕು, ಅದನ್ನು ರಿಜಿಸ್ಟ್ರೇಷನ್ ಮಾಡಬೇಕು. ರಿಜಿಸ್ಟ್ರೇಷನ್ ಮಾಡುವ ಸಮಯದಲ್ಲಿ ನಿಮ್ಮ ಜೊತೆಲಿರೋರಾಗಿರ್ಬೋದು, ಇಲ್ಲ ನಿಮಗೆ ಜಮೀನನ್ನು ಕೊಡೋರಾಗಿರ್ಬೋದು, ಇಲ್ಲ ನೀವೇ ಆಗಿರ್ಬೋದು, ನೀವು ಈ ರೀತಿಯಾಗಿ ಯೋಚನೆ ಮಾಡ್ಬೋದು. ಈಗ ಹತ್ತು ಲಕ್ಷ ರೂಪಾಯಿ ಅಂತ ಜಾಗದ ವ್ಯಾಲ್ಯೂ ತೋರಿಸಿದ್ರೆ ಹತ್ತು ಲಕ್ಷಕ್ಕೆ ನಾವು ರಿಜಿಸ್ಟ್ರೇಷನ್ ಮಾಡಿದ್ರೆ ಹತ್ತು ಪರ್ಸೆಂಟ್ ರೀತಿಯಲ್ಲಿ ಒಂದು ಲಕ್ಷ ರೂಪಾಯಿ ನಾವು ಸರ್ಕಾರಕ್ಕೆ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಆ ಒಂದು ಲಕ್ಷ ರೂಪಾಯಿ ಟ್ಯಾಕ್ಸನ್ನು ಕಟ್ಟಾಗ ಯಾಕೆ ಕಟ್ಟಬೇಕು ಅನ್ನೋ ಒಂದು ಯೋಚನೆ ಮಾಡಿ ಐದು ಲಕ್ಷ ರೂಪಾಯಿ ನೀವು ಪೇಪರ್ ಚಾರ್ಜನ್ನು ತೋರಿಸಿ ಆ ಐದು ಲಕ್ಷಕ್ಕೆ ಮಾತ್ರ ಟ್ಯಾಕ್ಸನ್ನು ಕಟ್ತೀರಿ. ಇನ್ನು ಐದು ಲಕ್ಷ ಬಂದು ನೀವು ಕ್ಯಾಶಲ್ಲಿ ಕೊಡ್ ಕೊಡ್ತೀರಿ. ಅಲ್ಲಿ ನಿಮಗೆ ಉಳಿದಂಥದ್ದು ಐವತ್ತು ಸಾವಿರ. ಐವತ್ತು ಸಾವಿರ ಉಳಿತಲ್ಲ ಅನ್ನೋ ಒಂದು ಸಂತೋಷ ನಿಮ್ಮಲ್ಲಿರುತ್ತೆ. ಆದರೆ ಇದು ಎಲ್ಲಿ ಇಕ್ಕಟ್ಟಿಗೆ ಸಿಕ್ಕಾಕೊಳ್ತೀರಿ, ಎಲ್ಲಿ ಇದು ತೊಂದರೆ ಆಗುತ್ತೆ ಅಂದಾಗ, ನೀವು ಜಾಗ ತಕೊಂಡ ತಗೊಂಡಾಯಿತು, ನಿಮ್ಮ ಹೆಸರಿಗೆ ಅದು ರಿಜಿಸ್ಟ್ರ್ ಕೂಡ ಆಯಿತು. ರಿಜಿಸ್ಟರ್ ಆದಂಥ ಕೆಲವು ದಿನಗಳ ನಂತರ, ಒಂದು ಐದು ತಿಂಗಳು, ಆರು ತಿಂಗಳು, ಇಲ್ಲ ಒಂದು ವರ್ಷಗಳ ನಂತರ ನೀವು ತಗೊಂಡಂಥ ಆ ಜಾಗ ಆಗಿರ್ಬೋದು, ಅಕ್ಕಪಕ್ಕದಲ್ಲಿರುವಂಥ ಜಮೀನುಗಳಾಗಿರ್ಬೋದು, ಸರ್ಕಾರದ ಯಾವುದೇ ಯೋಜನೆಗೆ ಅದು ಉಪಯೋಗ ಆಗುತ್ತೆ ಅಂದಾಗ, ಸರ್ಕಾರಗಳು ಆ ಜಾಗವನ್ನು ತೆಗೆದುಕೊಳ್ಳೋಕ್ಕೆ ಬಂದಾಗ ಅಲ್ಲಿ ನಿಮಗೆ ತುಂಬ ತೊಂದರೆ ಆಗುತ್ತೆ ಸ್ನೇಹಿತರೆ. ಆಗ ಸರ್ಕಾರ ತಗೊಂಡಿರುವಂಥ ಜಾಗಗಳನ್ನು, ನೀವು ಪರ್ಚೇಸ್ ಮಾಡಿರುವಂಥ ಜಾಗಗಳನ್ನು ಯಾವ ರೀತಿ ಲೆಕ್ಕಾಚಾರ ಹಾಕಿ ನಿಮಗೆ ಪರಿಹಾರನ ಕೊಡುತ್ತೆ ಅಂದರೆ, ನೀವು ಎಷ್ಟು ರೂಪಾಯಿಗೆ ತಗೊಂಡಿದ್ದೀರಾ, ಆ ಪೇಪರ್ಲಿ ಎಷ್ಟು ರೂಪಾಯಿ ಇದೆ, ಎಷ್ಟು ರೂಪಾಯಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ಅದರ ಮೂಲಕವೇ ನಿಮಗೆ ಪರಿಹಾರನ ಕೊಡುತ್ತೆ. ಇಲ್ಲ ಯಾರಿಗೂ ಮಾರಿಲ್ಲ, ಸ್ವಂತ ಅವ್ರದ್ದೇ ಆಗಿದೆ ಅಂದಾಗ ಅದರ ಲೆಕ್ಕ ಬೇರೆ ಇರುತ್ತೆ. ಆದರೆ ತಗೊಂಡಿರೋರ ಲೆಕ್ಕಾಚಾರಕ್ಕೆ ಬರುವಾಗ ಆ ಪರಿಹಾರನ ಕೊಡುವಾಗ ಲೆಕ್ಕಾಚಾರವನ್ನು ಮಾಡ್ತಾರೆ. ನೀವು ತಗೊಂಡಂಥ ರಿಜಿಸ್ಟ್ರೇಷನ್ ಪೇಪರ್ ಕೊಡಿ ಅಂತ ತರಿಸ್ಕೊಳ್ತಾರೆ. ಅಲ್ಲಿ ತರಿಸ್ಕೊಳ್ಬೇಕಾದ್ರೆ ನೀವು ಹತ್ತು ಲಕ್ಷ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಪೇಪರಲ್ಲಿ ಕೇವಲ ಐದು ಲಕ್ಷ ಮಾತ್ರ ಇರುತ್ತೆ. ಆ ಐದು ಲಕ್ಷಕ್ಕೆ ನಿಮ್ಗೆ ಏನು ಪರಿಹಾರನ ಕೊಡಬೇಕು ಆ ಪರಿಹಾರನ ಸರ್ಕಾರ ಕೊಡುತ್ತೆ. ಆ ರೀತಿಯಾಗಿ ನಿರ್ಧಾರಗಳನ್ನು ತಗೊಳುತ್ತೆ ಸ್ನೇಹಿತರೆ. ಕೇವಲ ಐವತ್ತು ಸಾವಿರ ರೂಪಾಯಿ ಉಳ್ಸೋಕ್ಕೋಗಿ ಲಕ್ಷಾನುಗಟ್ಟಲೆ ಅನೇಕ ಜನರು ಈ ರೀತಿ ನಷ್ಟಕ್ಕೆ ಒಳಗಾಗಿರೋರು ಇದ್ದಾರೆ. ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕಲ್ಲ ಅನ್ನೋ ಯೋಚನೆಯಿಂದ, ಇಲ್ಲ ನಿಮಗೊಂದು ಐವತ್ತು ಸಾವಿರನೋ ಇಪ್ಪತ್ತೈದು ಸಾವಿರನೋ ಒಂದು ಲಕ್ಷನೋ ಉಳಿಯುತ್ತೆ ಅನ್ನೋ ಯೋಚನೆಯಿಂದ ಆ ಟ್ಯಾಕ್ಸ್ ಕಟ್ಟೋದನ್ನು ಕಟ್ಟದೆ ಬ್ಲ್ಯಾಕ್, ಅರ್ಧ ಬ್ಲ್ಯಾಕಲ್ಲಿ ಅರ್ಧ ವೈಟಲ್ಲಿ ಯಾವುದೇ ಪ್ರಾಫಿಟ್ ಏನಾಗಿರ್ಬೋದು ಏನೇನಾಗಿರ್ಬೋದು ತಗೊಳಕ್ಕೆ ಹೋಗ್ಬೇಡಿ. ಅದು ಯಾವತ್ತಿದ್ರೂ ಕೂಡ ನಮಗೆ ಆಪತ್ತನ್ನೇ ತಂದೊಡುತ್ತೆ.
ಹತ್ತು ಲಕ್ಷ ಅಡ್ಜಸ್ಟ್ ಮಾಡಿ ಜಾಗ ತಗೊಳ್ಳೋರಿಗೆ ಇನ್ನು ಐವತ್ತು ಸಾವಿರ ರೂಪಾಯಿ ಕಷ್ಟಪಟ್ಟು ಆ ಟ್ಯಾಕ್ಸ್ ಕಟ್ಟಿಬಿಟ್ರೆ ಏನಾದರೂ ಮುಂದಿನ ದಿನಗಳಲ್ಲಿ ಇಂಥ ಇಂಥ ಕಾರ್ಯಕ್ರಮಗಳು ಆ ಸರ್ಕಾರದ ಇಂಥ ಕಾರ್ಯಕ್ರಮಕ್ಕೆ ಒಳಗಾಗಿ ಆ ಜಾಗಗಳನ್ನು ವಶಪಡಿಸ್ಕೊಳ್ಬೋದು, ತಗೊಳ್ಕೊಳ್ಬೋದು ಅಂತ ಬಂದಾಗ ಖಂಡಿತವಾಗಿಯೂ ಅದು ನಿಮಗೆ ಉಪಯೋಗಕ್ಕೆ ಆಗುತ್ತೆ ಸ್ನೇಹಿತರೆ. ಇಲ್ಲ ಲೈಫ್ ಲಾಂಗ್ ಒಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಆ ಜಾಗವನ್ನು ಸರ್ಕಾರದವರು ಯಾವ ಯಾರಾಗಿರ್ಬೋದು ತಗೊಳ್ಳಲ್ಲ ಅಂದಾಗ ನಿಮಗೇನು ತೊಂದರೆಗಳು ಬರಲ್ಲ. ಆದರೆ ಹೇಳೋಕ್ಕಾಗಲ್ಲ, ಏನು ಬೇಕಾದ್ರೂ ಆಗ್ಬೋದು. ಈ ವರ್ಷ ನೀವು ತಗೊಳ್ಬೋದು, ಬರೋ ವರ್ಷ ಇನ್ನೊಬ್ರು ನೀವು ಬರ್ಬೋದು. ಇನ್ನೊಬ್ರು ನೀವು ಮಾರಬೇಕಾದ್ರೆ ನೀವು ಹತ್ತು ಲಕ್ಷ ಅಂತ ಹೇಳಿದ್ರೆ ಅವರು ನಂಬಲ್ಲ, ರಿಜಿಸ್ಟ್ರೇಷನ್ ಎಷ್ಟಾಗುತ್ತೆ, ನೀವೇನು ಹೇಳ್ಬೋದು, ಟ್ಯಾಕ್ಸ್ ಉಳಿಸ್ಕೊ ಮಾಡಿದಿರಿ, ಅದು ಏನೇ ಮಾಡಿದ್ರು ಕೂಡ ಆ ವ್ಯಾಲ್ಯೂ ಅನ್ನೋದು ಬರಲ್ಲ ಸ್ನೇಹಿತರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದು ಐವತ್ತು ಸಾವಿರನ ಇಪ್ಪತ್ತೈದು ಸಾವಿರನ ಟ್ಯಾಕ್ಸ್ ಉಳಿಸೋಕೆ ಹೋಗಿ ಈ ರೀತಿಯಾದ ಅಡ್ಡ ದಾರಿಯಲ್ಲಿ ಯಾವುದೇ ಪ್ರಾಪರ್ಟಿಗಳನ್ನು ರಿಜಿಸ್ಟರ್ ಮಾಡ್ಕೊಳ್ಬೇಡಿ, ತಗೊಳ್ಬೇಡಿ. ಆ ಪೂರ್ಣ ದುಡ್ಡು ಕೊಟ್ಟು ಪೂರ್ಣ ದುಡ್ಡಿಗೆ ನೀವು ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿ ಸರ್ಕಾರಕ್ಕೆ ಟ್ಯಾಕ್ಸ್ಗಳನ್ನು ಕಟ್ಟಿ ಆ ಪ್ರಾಪರ್ಟಿಗಳನ್ನು ತಗೊಳ್ಳಿ. ಇದರಿಂದ ಸರ್ಕಾರಕ್ಕೂ ಕೂಡ ಉತ್ತಮ ಆಗುತ್ತೆ, ಜನಸಾಮಾನ್ಯರಿಗೂ ಕೂಡ ಉತ್ತಮ ಆಗುತ್ತೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಾಲ್ಕು ಜನರಿಗೆ ಈ ವಿಚಾರ ತಿಳಿಲಿ, ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.